Hello everyone, welcome back to my channel. ಬೆಳಗ್ಗೆ ಎದ್ದು ಕೂಡಲೇ ಹಾಲು ಬೇಯಲಿಕ್ಕಿಟ್ಟಿದೆ, ಹಾಗೆ ಬಿಸಿನೀರಿಗೂ ಕೂಡ ಕಾಯಲಿಕ್ಕಿಟ್ಟಿದೆ ನೀರನ್ನು. ಎರಡೂ ಕೂಡ ಆಯಿತು. ಈಗ ಇದನ್ನು ಸೈಡಿಗಿಟ್ಟು ಮೆಂತ್ಯ ಸೊಪ್ಪನ್ನು ಕಟ್ ಮಾಡಿಕೊಳ್ಬೇಕು. ಮೊದಲಿಗೆ ಮೆಂತ್ಯ ಸೊಪ್ಪನ್ನು ಆಯ್ದು ಅನಂತರ ತೊಳ್ಕೊಂಡು ಕಟ್ ಮಾಡೋಣ ಅಂತ, ಇದರಿಂದ ಈಸಿ ಆಗುತ್ತೆ. ಸೊ ಈಗ ಮೆಂತ್ಯನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ. ಮತ್ತು ಆಲೂ ಜೊತೆ ಮೆಂತ್ಯ ಸೊಪ್ಪನ್ನು ಹಾಕಿ ಪಲ್ಯ ಮಾಡುವ ಅಂತ, ಏಕೆಂದರೆ ಮಕ್ಕಳು ಮೆಂತ್ಯ ಸೊಪ್ಪು ಮಾತ್ರ ಮಾಡಿದರೆ ತಿನ್ನಲ್ಲ, ಆಲೂ ಜೊತೆ ಮಿಕ್ಸ್ ಮಾಡಿದರೆ ತಿಂತಾರೆ. ಹಾಗೆ ಒಂದು ಈರುಳ್ಳಿ, ಒಂದು ಟೊಮೆಟೊ ಹಾಗೂ ಒಂದು ಐದು ಹಸಿಮೆಣಸನ್ನು ಕೂಡ ಕಟ್ ಮಾಡ್ಕೊಳ್ತಿದ್ದೇನೆ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಕೊಳ್ಬೇಕು. ಹಾಗೆಯೇ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಕೂಡ ಜಜ್ಕೊಳ್ಬೇಕು. ಹಾಗೆ ಈಗ ಆಲೂನ್ನು ಕೂಡ ಸಿಪ್ಪೆನೆಲ್ಲ ತೆಗೆದು ಸೈಡಲ್ಲಿ ಇಟ್ಕೊಳ್ಬೇಕು. ಸೊ ಈಗ ಒಂದು ಕಡಾಯಿ ತಗೊಂಡು ಅದಕ್ಕೆ ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಇಂಗು, ಕರಿಬೇವು ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಬೇಕು. ಈಗ ಜಜ್ಕೊಂಡಿರುವ ಶುಂಠಿನೂ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿರೋ ಹಸಿಮೆಣಸನ್ನು ಕೂಡ ಹಾಕಿ ನಿಧಾನಕ್ಕೆ ಫ್ರೈ ಮಾಡಬೇಕು. ಹಸಿಮೆಣಸನ್ನು ಸ್ವಲ್ಪ ಜಾಸ್ತಿನೇ ಫ್ರೈ ಮಾಡಬೇಕು. ಅದು ಚೆನ್ನಾಗಿ ಫ್ರೈ ಆದರೆ ಅದರಲ್ಲಿರುವ ಖಾರದ ಅಂಶ ಕಡಿಮೆ ಆಗುತ್ತೆ. ಹಾಗೆ ಮಕ್ಕಳು ಕೂಡ ತಿನ್ನೋಕ್ಕೆ ಖಾರ ಖಾರ ಅಂತ ಕೂಗಲ್ಲ. ಹಾಗೆ ಹಸಿಮೆಣಸು ಫ್ರೈ ಆದಮೇಲೆ ಚಿಕ್ಕದಾಗಿ ಹೆಚ್ಕೊಂಡಿರೋ ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನು ಕೂಡ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಫ್ರೈ ಮಾಡುವಾಗ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡ್ರೆ ಈರುಳ್ಳಿ ಬೇಗ ಫ್ರೈ ಆಗುತ್ತೆ.
ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿ ಅಲ್ಲ, ಖಾರ ಬರಲ್ಲ.
ಮಿರ್ಚಿ ಹಾಕಿನಲ್ಲ,
ಸ್ವಲ್ಪ ಗೊತ್ತು ಮಿರ್ಚಿ ಸಣ್ಣ ಸಣ್ಣದಲ್ಲ.
ಇಷ್ಟೇ ಜೋರ ನಿಮಗೋಸ್ಕರ. ಅಲ್ಲಿನ ಚಿಲ್ಲಿ ಪೌಡ್ರ್ ಹಾಕೋದಿಲ್ಲ. ಹಾಗೆ ಈರುಳ್ಳಿ ಫ್ರೈ ಆದಮೇಲೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ಕೊಂಡು, ಅದು ಕೃಷಿ ಹಾಕಬೇಕಂತ ಹೇಳಿದ್ರಿಂದ, ಇಲ್ಲ ಅಂದರೆ ನಾನು ಚಿಲ್ಲಿ ಪೌಡರ್ ಹಾಕಲ್ಲ. ಹಾಗೆ ಸ್ವಲ್ಪ ಅರಿಶಿನ ಸೇರಿಸಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಈಗ ಟೊಮೊಟೊ ಸೇರಿಸ್ಕೊಳ್ಬೇಕು. ಟೊಮೊಟೊ ಸೇರಿಸಿದ ಮೇಲೆ ಸ್ವಲ್ಪ ಹೊತ್ತು ಮತ್ತೆ ಪುನಃ ಮಿಕ್ಸ್ ಮಾಡಿ ಅದನ್ನು ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡ್ರೆ ತುಂಬ ಮೆತ್ತಗೆ ಬೇಯ್ತದೆ ಟೊಮೊಟೊ ಮತ್ತು ಈರುಳ್ಳಿ. ಸೊ ಈಗ ನೋಡಿ ಚೆನ್ನಾಗಿ ಬೆಂದಿದೆ. ಅದನ್ನು ಸ್ವಲ್ಪ ಹೊತ್ತು ಸೌಟಿಂದ ಮ್ಯಾಶ್ ಮಾಡಿ ಇಟ್ಕೊಂಡಿರುವ ಮೆಂತ್ಯ ಸೊಪ್ಪನ್ನು ಸೇರಿಸಿ ಮಿಕ್ಸ್ ಮಾಡಬೇಕು. ಹಾಗೆ ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಕಟ್ ಮಾಡಿಕೊಂಡಿರುವ ಆಲೂವನ್ನು ಸೇರಿಸ್ಕೊಳ್ಬೇಕು. ಆಲೂವನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಕೊಂಡಿದ್ದೆ. ಹಾಗೆ ಅದು ಒಂದೊಂದು ಒಂದಕ್ಕೊಂದು ಅಂಟ್ಕೊಂಡಿದ್ದನ್ನೆಲ್ಲ ಬಿಡಿಸಿ ಹಾಕಬೇಕು. ಹಾಕಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿ, ಎಲ್ಲ ಮಸಾಲ ಎಲ್ಲ ಹಿಡ್ಕೊಳ್ಳುವ ಥರ ಮಿಕ್ಸ್ ಮಾಡಿ ಸಣ್ಣ ಉರಿಯಲ್ಲಿ ಮುಚ್ಚಳ ಮುಚ್ಚಿ ಬೇಯಿಸಬೇಕು.
ಹಾಗೆಯೇ ಮಾರ್ನಿಂಗಲ್ಲಿ ಕಿಚನ್ನಲ್ಲಿ ವ್ಯೂ ನೋಡಿ, ಸೂರ್ಯನ ಬೆಳಕು ಕೂಡ ಕಿಚನ್ ಒಳಗೆ ಬರ್ತದೆ. ಹಾಗೆ ಎದುರುಗಡೆ ಹೂವಿನ ಗಿಡ ಎಲ್ಲ ಇದೆ, ತೆಂಗಿನ ಮರ, ಹೂವಿನ ಗಿಡ. ಒಳ್ಳೆ ವ್ಯೂ ಇದು. ಅಡುಗೆ ಮಾಡುವಾಗ ಹೊರಗಡೆ ನೋಡ್ತಾ ಮಾಡಲಿಕ್ಕೆ ತುಂಬ ಖುಷಿಯಾಗುತ್ತೆ ಈ ಪ್ಲೇಸಲ್ಲಿ ನಿಂತ್ಕೊಂಡು ಅಡುಗೆ ಮಾಡಲಿಕ್ಕೆ. ಈ ಚಳಿ ದಿನದಲ್ಲಿ ಸೂರ್ಯನ ಬಿಸಿಲು ಒಳಗೆ ಬಂದರೆ ಇನ್ನೂ ಖುಷಿಯಾಗುತ್ತೆ. ಇದು ನಮ್ಮ ಮನೆಯಲ್ಲಿ ಸೀದಾ ಡೈರೆಕ್ಟ್ ಗ್ಯಾಸ್ ಸ್ಟವ್ ಮೇಲೆ ಬಂದು ಬೀಳುತ್ತೆ ನೋಡಿ. ಹಾಗೆ ಈಗ ಮೆಂತ್ಯ ಸೊಪ್ಪು ಬೆಂದಿದೆ. ಬ ಆಲೂ ಮೊದಲೇ ಬೇಯಿಸಿದ್ರಿಂದ ತೊಂದರೆ ಇಲ್ಲ. ಮೆಂತ್ಯ ಸೊಪ್ಪು ಕೂಡ ಚೆನ್ನಾಗಿ ಬೆಂದಿದೆ. ಇದನ್ನೊಂದು ಸ್ವಲ್ಪ ಹೊತ್ತು ಹಾಗೆ ಓಪನ್ನಲ್ಲಿ ಸಣ್ಣ ಉರಿಯಲ್ಲಿ ಇಡಬೇಕು. ಸ್ವಲ್ಪ ನೀರಿನ ಅಂಶ ಇರುತ್ತಲ್ಲ, ಅದೆಲ್ಲ ಡ್ರೈ ಆದ್ರೇ ಚ ಒಳ್ಳೆಯದಾಗುತ್ತೆ. ಅದು ಸ್ವಲ್ಪ ಹೊತ್ತು ಆದಮೇಲೆ ಕೊತ್ತಂಬರಿ ಸೊಪ್ಪನ್ನು ಹರಡಿದರೆ ರುಚಿ ರುಚಿಯಾದ ಆಲೂ ಮೆಂತ್ಯ ಸೊಪ್ಪಿನ ಪಲ್ಯ ರೆಡಿಯಾಗುತ್ತೆ. ಸೊ ನಾನಿವತ್ತು ಇದಕ್ಕೆ ಚಪಾತಿ ಕೂಡ ಮಾಡಿದ್ದೆ. ಚಪಾತಿ ಆಲ್ರೆಡಿ ಆಯ್ತೀಗ. ಸೊ ಇದನ್ನು ಮಕ್ಕಳಿಗೆ ಕೊಟ್ಟು ಮತ್ತೆ ಅವಳನ್ನು ಅವರನ್ನೆಲ್ಲ ಸ್ಕೂಲಿಗೆ ಕಳಿಸ್ಬೇಕು.
ಕೃಷಿಗ bye,
Bye.
All the best Khushi.
ನಂಗೂ
ನಿಂಗೆ ಎಂತ ಇತ್ತು?
ಟೆಸ್ಟ್ Social science.
ಯಾವ ಟೆಸ್ಟ್? Okay, ನಿಂಗೂ ಆಲ್ the best. ನಿಂಗೆ ಕ್ಲಾಸ್ ಟೆಸ್ಟ್ ಅಲ್ಲ, ಅವಳಿಗೆ ಪ್ರಿಪ್ರೇಟ್ರಿ ಅಲ್ಲ, ಅದಕ್ಕೆ.
ಹ್ಞೂ ಹ್ಞೂ ಕನ್ನಡ ಬೋರ್ಡ್ ಟೆಸ್ಟ್ ಇತ್ತು.
ಓ ಓಕೆ ಓಕೆ, ಹತ್ತು ಸರಿ ಹಂಗಾರೆ ಬರಿಬೇಡ, ಹತ್ತು ಸರಿ ಬರೋದು ಒಳ್ಳೆ ಆಯ್ತು ಕಾಮ್.
ಆನ್ಸರ್ ಬರೀಲ್ಲ ಇದ್ರೆ ಹತ್ತು ಸತಿ ಬೇಕು.
ಬಾಯ್.
ಟೈಮ್ ಎಷ್ಟಾಯ್ತು?
ತೊಂದರೆ ಇಲ್ಲ, ಅಲ್ಲಿ ಬತ್ತಷ್ಟೇನು ಬ್ಯಾಗಲ್ಲಿ ಪಾಪ ಅಲ್ಲಿ ಇಟ್ಕೋ ಫಸ್ಟ್.
ಬ್ಯಾಗ್.
ಏ ಓಡಬೇಡ, ಬಾಯ್. ಹೇ ಕಾಣೋದಕ್ಕೆ ಹೇಳೋದಲ್ಲ ಓಡಬೇಡ ಅಂದೇಳಿ.
ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ಒಳಗಡೆ ಎಲ್ಲ ಗುಡಿಸಿ ಈಗ ಸಿಟ್ಟೌಟ್ ಒಂದು ತೊಳೆಯೋ ಅಂತ ಬಂದೆ. ಇದು ಯಾಕಂದರೆ ಮೊನ್ನೆ ದೀಪ ಹಚ್ಚಿದ್ದಲ್ಲ ಹಣತೆ, ಅದರಲ್ಲೆಲ್ಲ ಎಣ್ಣೆ ಬಿದ್ದು ನಾನು ಸೋಪ್ ನೊರೆ ಹಾಕಿ ಒರೆಸಿದ್ದೆ, ಆದರೂ ಕೂಡ ಹೋಗ್ತಾ ಇಲ್ಲ, ಅಂಟಂಟಾಗ್ತಿತ್ತು ಕಾಲಿಟ್ಟಲ್ಲೆಲ್ಲ. ಸೊ ಅದನ್ನೊಂದು ತೊಳೆಯುವ ಅಂತ. ಹಾಗೆಯೇ ನಿಮಗೆ ಗೊತ್ತಾಗಿರ್ಬೋದು, ನನ್ನ ಮೊದಲಿನ ವೀಡಿಯೋ ನೋಡ್ತಾ ಇದ್ದವರಿಗೆ ಗೊತ್ತಾಗುತ್ತೆ ನಮ್ಮದು ಮ ರೂಮ್ ಶಿಫ್ಟ್ ಆಗಿದೆ ಅಂತ. ನಾವು ಜನವರಿ ಫಸ್ಟ್ ವೀಕಲ್ಲೇ ರೂಮ್ ಶಿಫ್ಟ್ ಮಾಡಿದ್ದು. ತುಂಬ ಖುಷಿಯಾಯಿತು. ಇದು ಮೇಯ್ನ್ ರೋಡಿಗೆ ಹತ್ತಿರದಲ್ಲೇ ಇದೆ. ಹಾಗೆಯೇ ಮಕ್ಕಳು ಸ್ಕೂಲ್ ಬಸ್ಸಿಗೆ ಹೋಗೋದಾದರೂ ಕೂಡ ಇಲ್ಲೇ ಗೇಟ್ ಭಾಗ ಹತ್ತಿರದ ಗೇಟಲ್ಲೇ ಬರುತ್ತೆ ಬಸ್ಸು. ಅದೆಲ್ಲ ನೋಡಿಕೊಂಡು ನಾವು ರೂಮ್ ಚೇಂಜ್ ಮಾಡಿದ್ದು. ಮೊದಲಿರುವ ರೂಮ್ ತುಂಬ ಒಳಗೆ, ಯಾವುದಕ್ಕೂ ಕೂಡ ಅನುಕೂಲ ಇರಲಿಲ್ಲ. ಆದರೆ ನಾವು ಹುಡುಕಿ ಹುಡುಕಿ ಕೊನೆಗೆ ನಮಗೆ ಇಷ್ಟ ಆಗುವಂಥ ಒಂದು ರೂಮ್ ಸಿಕ್ತು. ಅದೊಂಥರ ಖುಷಿಯಾಯಿತು. ಇಲ್ಲಿನ ಹೊರಗಡೆ ವ್ಯೂ ವೈಬ್ಸ್ ಎಲ್ಲ ಒಂಥರ ಖುಷಿಯಾಗುತ್ತೆ. ಸೊ ಹಾಗೆ ಸಿಟ್ಔಟು ಕೂಡ ಒಂಥರ ಕೂಲಿದೆ, ಇಲ್ಲಿ ಜಾಸ್ತಿ ಬಿಸಿಲು ಬೀಳಲ್ಲ ಎದುರುಗಡೆ, ಹಾಗಾಗಿ. ಹಾಗೆ ನೋಡಿ ನಮ್ಮದು ಶಂಖಪುಷ್ಪ ಅಲ್ಲಿ ನಟ್ಟಿದ್ದು, ಅದನ್ನ ತಂದು ಇಲ್ಲೇ ಹಬ್ಬಿಸಿದ್ದೆ, ತುಂಬ ಚೆನ್ನಾಗಿ ಬರ್ತಾ ಇದೆ. ಹಾಗೆ ಖುಷಿಯಾಗುತ್ತೆ ಶಂಖಪುಷ್ಪ ನೋಡಲಿಕ್ಕೆ, ಡೈಲಿ ಹೂವು ಇರುತ್ತಲ್ಲ ಇದರಲ್ಲಿ. ಸೊ ಇದ್ರ ಬುಡದಲ್ಲಿ ಏನು ಮಣ್ಣೆಲ್ಲ ಇಲ್ಲ ಈಗ, ಅದಕ್ಕಾಗಿ ಇವತ್ತೊಂದು ಸ್ವಲ್ಪ ಗೊಬ್ಬರ ಹಾಗೆ ಮಣ್ಣು ಹಾಕಬೇಕಂತ ಈ ಗಿಡಗಳಿಗೆಲ್ಲ ಸ್ವಲ್ಪ ಸ್ವಲ್ಪ ಗೊಬ್ಬರ ಮತ್ತು ಮಣ್ಣು ಹಾಕುವಂತ. ತುಂಬ ತುಂಬ ಟೈಮ್ ಆಯಿತು ಏನೂ ಹಾಕಲಿಲ್ಲ, ಜಿ ಡೈಲಿ ಸ್ವಲ್ಪ ನೀರು ಹಾಕ್ತಾಯಿದ್ದೆ ಅಷ್ಟೇ. ಮತ್ತು ಕಂಪೌಂಡ್ ಒಳಗೆ ತುಂಬ ಪ್ಲೇಸ್ ಇದೆ ಇದರಲ್ಲಿ, ಹೂವಿನ ಗಿಡ ಇರ್ಬೋದು, ತರಕಾರಿ ಏನು ಬೇಕಿದ್ದರೂ ಹಾಕಲಿಕ್ಕೂ ಜಾಗ ಇದೆ. ನಾನು ಅಷ್ಟರೊಳಗೆ ಏನೂ ಮಾಡಲಿಲ್ಲ, ನೋಡಬೇಕು ಏನೆಲ್ಲ ಹಾಕೋದು ಅಂತ ಸ್ವಲ್ಪ ಐಡಿಯಾ ಇದೆ. ಅದೆಲ್ಲ ಹಾಕುವಾಗ ನಂದು ಹಾಕಿದ ಮೇಲೆ ನಿಮಗೂ ಕೂಡ ತೋರಿಸ್ತೀನಿ. ಹಾಗೆ ಸಿಟ್ಟೌಟ್ ತೊಳೆದಿದ್ನಲ್ಲ, ಎದುರುಗಡೆ ಸ್ವಲ್ಪ ಬಾಕಿ ಇದೆ. ಇಲ್ಲಿ ಒಂದು ಬಕೆಟ್ ನೀರು ತಂದು ಇದನ್ನು ಕೂಡ ತೊಳೆದ್ರೆ ಕ್ಲೀನಾಗುತ್ತೆ. ಮತ್ತು ಇಲ್ಲೂ ಒಂದು ನನಗೆ ಎಷ್ಟು ಖುಷಿಯಾಗದೇ ಇರೋದಂದರೆ ತುಳಸಿ ಕಟ್ಟೆ. ಅಂದರೆ ಹಾಗೇನಿಲ್ಲ, ತುಳಸಿ ಕಟ್ಟೆ ಚೆನ್ನಾಗಿದೆ, ಬಟ್ ಅದು ಆ ಸುತ್ತಮುತ್ತೆಲ್ಲ ಮಣ್ಣಿದೆ, ಸ್ವಲ್ಪ ಸಿಮೆಂಟಲ್ಲಿ ಗಾರೆ ಮಾಡಿದರೆ ಚೆನ್ನಾಗಿರ್ತೈತೇನೋ. ಬೆಳಿಗ್ಗೆ ಮತ್ತು ಸಂಜೆ ದೀಪ ಇಡುವಾಗ ಮಣ್ಣು ಕಾಲಿಗೆಲ್ಲ ಹಿಡಿತದಲ್ಲ, ಅದು ಅಷ್ಟು ಖುಷಿ ಆಗ್ತಾ ಇಲ್ಲ. ಹಾಗೆ ಇಲ್ಲಿ ನೋಡಿ ಬಾವಿ ಇದೆ, ಮತ್ತು ಈ ಕಲ್ಲು ಬಟ್ಟೆ ಒಗಿಲಿಕ್ಕೆ ತುಂಬ ಖುಷಿಯಾಗುತ್ತೆ. ಕೆಲವೊಂದು ಬಟ್ಟೆ ಮೆಷಿನಲ್ಲಿ ಅಷ್ಟು ಚೆನ್ನಾಗಿ ವಾಶ್ ಆಗಲ್ಲ, ಸೊ ಅಂಥದ್ದೆಲ್ಲ ಈ ಥರ ಕಲ್ಲಿದ್ದರೆ ಒಗಿಲಿಕ್ಕೆ ಒಳ್ಳೆಯದಾಗುತ್ತೆ. ಹಾಗೆ ಒಂದು ಪಪಾಯ ಗಿಡ ಕೂಡ ಇದೆ ಎದುರುಗಡೆ ಕಂಪೌಂಡ್ ಹತ್ತಿರ ಇನ್ನೊಂದು ಪಪಾಯ ಗಿಡ ಇದೆ. ಇದು ಸ್ವಲ್ಪ ಅಬ್ಬಲಿ ಅಬ್ಬಲಿಗೆ ಮತ್ತು ಒಂದೆರಡು ಗಿಡ ನಾನು ಊರಿಂದ ತಂದು ನೆಟ್ಟಿದ್ದೆ. ಇಲ್ಲಿ ಬೇರು ಬಂದ ಮೇಲೆ ಎದುರುಗಡೆ ನಡುವ ಅಂತ ಸ್ವಲ್ಪ ಸ್ವಲ್ಪ ಚಿಗುರ್ತಾ ಇದೆ. ಹಾಗೆ ಇದೊಂದು ದಾಸವಾಳ ಕೂಡ ನೆಡಬೇಕು. ಮನೆಯ ಮುಂದೆ ಮತ್ತು ಹಿಂದೆ ತುಂಬ ಜಾಗ ಇದೆ, ಹಿತ್ತಲೆಲ್ಲ ಮಾಡೋದಾದರೆ ತುಂಬ ಜಾಗ ಇದೆ. ನೋಡಬೇಕು ಏನಾದರೂ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಅಷ್ಟರೊಳಗೆ ಏನು ಮಾಡೋದಂತ ಪ್ಲ್ಯಾನೆಲ್ಲ ಇಲ್ಲ. ಏನಾದರೂ ಬೆಂಡೆ ಇರ್ಬೋದು, ಹಾಗೆ ಆ ಥರ ಗಿಡ ಏನು ಏನಾದರೂ ಸಿಕ್ಕಿದರೆ ತಂದು ನೆಡಬೇಕು ಅಂದ್ಕೊಂಡಿದ್ದೆ. ಯಾವತ್ತೋ ತಂದಿರುವ ಕಾಂಪೋಸ್ಟ್ ಹಾಗೇ ಇದೆ, ಅದನ್ನೇ ಹಾಕಿ ಮೇಲ್ಗಡೆ ಸ್ವಲ್ಪ ಮಣ್ಣು ಹಾಕಬೇಕೀಗ. ಹಾಗೆ ಮನಿ ಪ್ಲ್ಯಾಂಟ್ ಒಂದು ಹಾಕಿದ್ದೆ, ಸ್ವಲ್ಪ ಚಿಗುರ್ತಾ ಇದೆ, ಆದರೆ ಅದಕ್ಕೆ ಇನ್ನೊಂದೆರಡು ಗಿಡ ಹಾಕಿದರೆ ಚೆಂದ ಆಗುತ್ತೆ. ಅದು ಒಳಗಡೆ ನಾನು ಬೌಲಲ್ಲಿ ನೀರಿನ ನೀರಲ್ಲಿ ಹಾಕಿದ್ದೆ ಮನಿ ಪ್ಲ್ಯಾಂಟ್, ಅದು ಚಿಗುರ್ತಾ ಇದೆ, ಬಟ್ ಅಷ್ಟೇನು ಮಣ್ಣಲ್ಲಿ ಆಗೋ ರೀತಿ ಆಗ್ತಾ ಇಲ್ಲ. ಅದರಲ್ಲೇ ಒಂದೆರಡು ಗಿಡ ತಂದು ಇದರಲ್ಲಿ ನೆಡಬೇಕು. ಅದೇನಾಗುತ್ತಂದರೆ ಹೊಸ ಬೇರು ಬಂದ ಬಂದ ಕೂಡಲೇ ಮೊದಲಿನ ಬೇರು ಕೊಳೆತು ಹೋಗ್ತಾ ಇತ್ತು, ಯಾಕೆ ಅಂತ ಗೊತ್ತಿಲ್ಲ. ಹೀಗೆ ಹಾಗೇ ಆಗುತ್ತೇನೋ ಎಲ್ರಿಗೂ, ನನಗೆ ಗೊತ್ತಿಲ್ಲ. ನೋಡಿ ಬೇರು ಬರ್ತಾ ಇದೆ, ಆದರೆ ಮೊದಲಿನ ಬೇರು ಕೂಡ ಒಂದೂ ಇಲ್ಲ. ಆದರೆ ಮಣ್ಣಲ್ಲಿ ಹಾಗಾಗಲ್ಲ. ಸೊ ನೋಡಿ ಬೇಕು, ಇಲ್ಲಿ ಎರಡು ಗಿಡ ಹಾಕಿ ನೋಡ್ತೀನಿ ಯಾವ ಥರ ಬರ್ತದೆ ಅಂತ. ಇಲ್ಲಿ ಚೆನ್ನಾಗಿ ಬರ್ಬೋದು ಅನಿಸುತ್ತೆ ನೀರಿಗಿಂತ, ನೋಡುವ ಹೇಗಾಗುತ್ತೆ ಅಂತ.
ಹಾಕೊಳತ್ತಿಲ್ಲ ಅದನ್ನ.
ಹಾಂ.
ಹೊರಗಡೆ ಎಲ್ಲ ಕ್ಲೀನಾಗಿದೆ. ಈಗ ಬಟ್ಟೆಯನ್ನು ಸ್ವಲ್ಪ ಎಲ್ಲ ವಾಶಿಗೆ ಹಾಕುವಂತ ನೀರೆಲ್ಲ ಚಾಲು ಮಾಡಿ ಹೊರಗೆ ಹೋಗಿದ್ದೆ. ಸೊ ಈಗ ಬಟ್ಟೆಯನ್ನೆಲ್ಲ ಮಕ್ಕಳ ಬಟ್ಟೆಯನ್ನು ಮಾತ್ರ ಹಾಕೋಣ ಅಂತ. ನಂದು ಲಾಂಡ್ರಿ ಬಾಕ್ಸ್ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದು, ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ಖುಷಿ ಆಯಿತು. ಮಕ್ಕಳಿಗೆ ಅಂತ ಇದು, ಇದರಲ್ಲಿ ಮಕ್ಕಳ ಬಟ್ಟೆ ಮಾತ್ರ ಹಾಕೋದು. ಯಾವುದು ಕೊಳೆ ಬಟ್ಟೆ ಇದ್ದರೂ ಸ್ಕೂಲಿಂದ ಬಂದ ಕೂಡಲೇ ಇಲ್ಲೇ ಹಾಕಲಿಕ್ಕೆ ಅಂತ ಹೇಳಿ ಅವರಿಗೋಸ್ಕರ ಆರ್ಡ್ರ್ ಮಾಡಿದ್ದು. ಮತ್ತು ಮಕ್ ಒಂದೇ ಕಡೆ ಇದ್ದರೆ ಅವರದ್ದು ಹುಡುಕೋದೆಲ್ಲ ತಪ್ಪುತ್ತೆ, ಒಮ್ಮೊಮ್ಮೆ ಎಲ್ಲೆಲ್ಲೋ ಹಾಕಿ ಸಿಗುವುದೇ ಇಲ್ಲ, ಅದಕ್ಕೋಸ್ಕರ ಈ ಐಡಿಯಾ ಮಾಡಿದ್ದೆ. ಸರ್ಪು ಮತ್ತು ನೀರು ಮೊದಲೇ ಚಾಲು ಮಾಡಿದೆ. ಹಾಗೆಯೇ ಒಂದು ರೌಂಡ್ ತಿರುಗಿಸಿ ಸರ್ಪೆಲ್ಲ ಚೆನ್ನಾಗಿ ಕರಗಿದ ಮೇಲೆ ಈಗ ಬಟ್ಟೆ ಹಾಕ್ತಾ ಇದ್ದೆ. ಇದನ್ನೊಂದು ಅರ್ಧ ಗಂಟೆ ಹೀಗೆ ನೆನೆಯಲು ಬಿಟ್ಟು ಮತ್ತೆ ಚಾಲು ಮಾಡೋಣ ಅಂತ. ಇದರಿಂದ ಕೊಳೆ ಎಲ್ಲ ಒಳ್ಳೆ ಹೋಗುತ್ತೆ. ಹಾಗೆ ನನ್ನ ಕಿಚನಲ್ಲಿ ಕೆಲಸ ತುಂಬ ಬಾಕಿ ಇದೆ. ಸೊ ಕಿಚನಿಗೆ ಹೋಗಿ ಅಡುಗೆ ಶುರು ಮಾಡಬೇಕು. ಬೆಳಿಗ್ಗೆ ಎದ್ದವಳೇ ಫ್ರೀಝರಿಂದ ಮಲಾಯಿ ತೆಗೆದಿಟ್ಟಿದ್ದೆ ಕೆನೆ, ಅದು ಈಗ ಸರಿಯಾಗಿದೆ, ಎಲ್ಲ ಮೆತ್ತಗಾಗಿದೆ. ತುಂಬ ದಿನ ಆಯಿತು ನಾನು ಕೆನೆ ತೆಗಿಲೇ ಇಲ್ಲ. ಹಾಗೆ ಇದಕ್ಕೆ ಇವತ್ತು ಸ್ವಲ್ಪ ಮೊಸರು ಹಾಕಿ ಒಂದು ಎರಡು ಮೂರು ದಿನ ಆದರೂ ಹೊರಗಡೆ ಇಡುವಂಥ, ಚಳಿ ತುಂಬ ಇದೆ ಅಲ್ಲ, ಸ್ವಲ್ಪ ದಿನ ಜಾಸ್ತಿನೇ ಇಡಬೇಕಾಗುತ್ತೆ.
ಇದು ತಪ್ಪಾಯ್ತು, ಇದು ಸಿ ಎಂ, ನಾ ಎ ಬರ್ದೆ. ಸಿ ಎಂ, ಇದು ತಪ್ಪಾಯ್ತು, ಇದು ತಪ್ಪಾಯ್ತು. ಮತ್ತೆ ಅದು ಅಗ್ರಿಕಲ್ಚರ್.
ಈಗ ಟೈಮ್ ಆಯಿತು ಮಧ್ಯಾಹ್ನ ಎರಡು ಗಂಟೆ. ನಾವು ಖುಷಿ ಬಂದ ಮೇಲೆ ಊಟ ಮಾಡುವಂತ ಕೂತ್ಕೊಂಡು ಈಗ ಬಂದಳು. ನಾನಿಲ್ಲಿ ಊಟಕ್ಕೆ ತಂದಿಟ್ಟಿದ್ದೆ, ಆದರೆ ಇವರಿಬ್ಬರು ನೋಡಿ ಕ್ವಶನ್ ಪೇಪರ್ ಹಿಡ್ಕೊಂಡು ಡಿಸ್ಕಸ್ ಮಾಡ್ತಾ ಇದ್ದಾರೆ.
ಊಟ ಮಾಡ್ಕಣಿ ಅಲ್ಲ, ಊಟ ಮಾಡ್ರ ಮೇಲೆ ಹತ್ತಿಲ್ಲ ಕಾಮಕ್ಕೆ.
ಇವತ್ತು ಒಳ್ಳೆ ಇದ್ದಿತ್ತ ಎಕ್ಸಾಮ್ ಖುಷಿ?
ಹ್ಞೂ, ಜೋರಿಂದ ಹ್ಞೂ ಬತ್ತಿಲ್ಲ.
ಮಧ್ಯಾಹ್ನದ ನಂತರ ನಾನು ಯಾವ ವೀಡಿಯೋ ಮಾಡಲಿಲ್ಲ. ಸೊ ಹಾಗೆ ಇದು ನೋಡಿ, ಸಂಜೆ ರಾತ್ರಿ ಊಟ ಎಲ್ಲ ಆದಮೇಲೆ ಇಷ್ಟೊಂದೆಲ್ಲ ಪಾತ್ರೆ ಉಳ್ಕೊಂಡಿದೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ಮಲಗೋದೀಗ. ಹಾಗೆ ಕಿಚನಲ್ಲೆಲ್ಲ ಕಿಚನ್ ವೇಸ್ಟ್ ಇದೆಯಲ್ಲ, ಅದನ್ನೆಲ್ಲ ಕಾಂಪೋಸ್ಟ್ ಮಾಡಬೇಕು ಮಾಡುವ ಪ್ಲ್ಯಾನ್ ಇದೆ. ಸೊ ಅದಕ್ಕಾಗಿ ಎಲ್ಲ ಒಟ್ಟು ಮಾಡ್ತಾ ಇದ್ದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೇಗಾಯಿತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಇಷ್ಟವಾದರೆ ಒಂದು ಲೈಕ್ ಕೊಡಿ. ಹಾಗೆ ಹೊಸಬರು ಯಾರಾದರೂ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗ್ತೀನಿ friends. Thank you, bye bye, take care.